ತಿಳ್ಕೊಬೇಕ.
ಅದನ್ನ ಬಿಚ್ಚಿ ಹೇಳೋ ಅವಶ್ಯಕತೆ ಇಲ್ಲ.
ಏನ್ ಹೇಳ್ರಿಪ್ಪ ಇಲ್ಲ.
ಹೌದಿಲ್ಲ?
ಹೌದು.
ಮತ್ತ ಯಾಕಂದ್ರ ಅನ್ನ ಕೂಡ ಮಾತಾಡಿದ.
ಏನ್ ಮಾತಾಡಿದ್ರಿ ಅಣ್ಣ?
50 ವರ್ಷ ಆಗ್ಯಾವ ತಂಗಿ ನನಗ.
ಹಾ ಹಾ.
ನಿನಗ ಇನ್ನ 25 ಕೂಡ ಆಗಿಲ್ಲ ಅಂತೇಳಿ ಮಾತು ಹೇಳ್ತಾನ.
ಹೌದು.
ಖರೆ ಅದ, 50 ವರ್ಷದ ಅನುಭವ ಎಲ್ಲಾ ಪೋಕಳ ಪಂಡ್ರಾಪುರದ.
ಹಾ ಹಾ, ಅನುಭವ ಅದ್ರಾಗ.
ನೀ ಹೇಳಿದನ್ನ ಮಾತ.
ಏನ್ ಹೇಳಿದ್ರ ಮಾತ?
ನನಗ ಮಾಲಂಗ್ ಬೀರ ಸಿದ್ದನ ವರ ಐತಿ, ಬುಳ್ಳಾನ ಸಿದ್ಧ ಈ ಕಡೆ ದೇವಿನ ವರ ಐತಿ ತಿಳಿದಿ ನಮಗ.
ನಮಗೇನ್ ದೇವಿಂದ
ನಿನಗ ಅಟ್ಟ ದೇವ್ರ ವರ ಐತಿ ತಿಳಿದಿ.
ಹಾ ಹಾ.
ಮೊಗಳಾಳ ಮ್ಯಾಲ ಗಾಡಿ ತರ್ಬೇಕ, ಎಲ್ಲೆಲ್ಲೋ ರಾತ್ರಿ ಬರದಾಗ ಮುಚ್ಚಿ ಕೂತಾರ.
ಹಾ ಹಾ.
ಮತ್ತ ನಿಗಿಲ್ಲ, ಮತ್ ಬ್ಯಾರೆದವ್ರ ನಿಗಿಲ್, ನೀ ಸ್ವತಃ ಬೆನ್ನಿಗೆ ಬಿದ್ದು ಅನ್ನಗ ನಿಗ್ತದ ತಿಳಿದಿ.
ಹೋಗ್ಯಾರದವ್ರು ಗಾಡಿ ತರಬೇಕಂದವ್ರು ದಿಕ್ಕಿಲ್ದ ಹೋಗ್ಯಾರ ಅವ್ರು.
ಸ್ವತಃ ಮಾಳಿಂಗರನ ಹಸ್ತ ಸ್ವಪ್ನದಾಗ ಬಂದಾಗ್ಯದ, ಹಸ್ತ ಹಸ್ತ.
ಹಾ ಹಾ.
ಮಾಳಪ್ಪನ ಅಟ್ಟ ಅಲ್ಲ, ಸಿದ್ರ ಸಿದ್ರ ಐದಾರು ಜನ ಸಿದ್ರ ಹಸ್ತಗೆ ತಲೆ ಮೇಲೆ. ಅದಕ್ಕೆ ನೀ ಎಷ್ಟೋ ಮಾತಾಡ್ರು ಕೂಡ ನನ್ನ ತಲೆಯ ಒಂದು ಕೂದಲು ಕೂಡ ಅಳಿಗಾಡಂಗಿಲ್ಲ ನಿನಗೆ.
ಹಾ ಹಾ, ನಿಮಗತ್ತ ಚೇರ್ಮನ್ ಹೆಂಗ್ರಿ ದೇವ್ರ ಎಬ್ಸಾರ ಅಲ್ಲ ನಾವು.
ಹಂಗೆ ದೇವರ ಎಬ್ಸರ್ನ ಹೆಂಗ ಎಬ್ಸರ್ ಹಂಗ ಎಬ್ಸವ್ರು.
ಹೌದಾ?
ಹೌದಿಲ್ಲ?
ಹೌದು.
ಅಣ್ಣ, ನೀ ದೇವ್ರ ವಿಷಯ ಬಗ್ಗೆ ಮಾತಾಡ್ಲಕತ್ತಂದ್ರ ಬಹಳ ಮಾತಾಡ್ತೀನಿ.
ಹಾ ಹಾ.
ಅದ ಆ ದೇವ್ರ ವಿಷಯ ಇದ ಈ ನಿನ್ನ ಮಗನಿಗೆ ಗೊತ್ತೈತಿ, ಕೇಳ್ಬೇಕಾರ ಮನಿಗೆ ಹೋಗಿ.
ನಿನ್ನ ಮಗನಿಗೆ
ಸುಳ್ಳು ಅಂಡಿ ಪತ್ತಂದ್ರ ಮುಂದಿನ ಇನ್ನ ಹಾಡಿಕೆನ ಹಿಡಿಯಂಗಿಲ್ಲ, ದಿಮ್ಮ ಬಂದ.
ಹೌದು.
ಇವತ್ತಿನ ಸ್ಟೇಜ ಇರಂಗಿಲ್ಲ.
ಹಾ ಹಾ.
ಮೊಗಳಾಳ ಮ್ಯಾಲಿನ ಮಗ ಈಗ ತಂಗಿದ ಹ್ಯಾಂಗ ಐತಿ ವಿಷಯ ಅನ್ನೋದು ನಿನ್ನ ಮಗನಿಗೆ ಗೊತ್ತದ.
ಮರ್ಮ ಗೊತ್ತದ್ರಿ ಇವ್ನಿಗೆ, ಹೇಳ್ತಾನಿವ.
ಬಿಚ್ಚಿ ಹೇಳಂಗಿಲ್ಲ.
ಹೌದಾ?
ಎಲ್ಲಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಏನ್ರಿಪ್ಪ?
ಅದಕ್ಕಾಗಿ ಯಾಕಪ್ಪ ಅಂದ್ರ ಅವೆಲ್ಲ ವಿಷಯಗಳು ಹೇಳ್ಕೊತದ್ರ ಅವ್ರವ್ರ ಪವಾಡ ಅವ್ರವ್ರ ಹಿಂದಿಂದಿರ್ತಾವ.
ಹಾ ಹಾ. ಹೌದು.
ನೀ ಏನ್ ಹಂಗೇನ್ ಮಾತಾಡ್ಲಂಗಿಲ್ಲ, ನನಗ್ ದೇವ್ರ ಆಶೀರ್ವಾದ ಐತೆ. ಇರ್ಲಿ, ನಿನಗೂ ಅದ, ನಮಗೂ ಅದ, ಆಚೆ ಕಡೆ ಅನ್ನಗಳು ಎಲ್ಲರಿಗೂ ದೇವರ ಆಶೀರ್ವಾದ ಇದ್ದಾಗನೇ ನಾವು ಬದುಕಿದೀವಿ ಇಲ್ಲಿ.
ಹೌದು, ಅಲ್ಲಿ ಬಿಜಾಪುರದಾಗ ಯಾವ ಸರ್ಕಾರ
ದೇವರ ನೆದರು ನಮ್ಮ ಮ್ಯಾಲ ಐತ ತಿಳ್ಕೊಂಡು ನಾವೆಲ್ಲರೂ ಬದುಕಿದೀವಿ. ದೇವರ ನೆದರು ಇರ್ಲಿಲ್ಲಪ್ಪ ಅಂದ್ರೆ ಬದುಕ್ತಿದ್ದಿಲ್ಲ ಇಲ್ಲೆಲ್ಲರೂ.
ಹೌದ್ ಹೌದ್ರಿಪ್ಪ, ಹೌದು.
ಪ್ರತಿಯೊಬ್ಬರಿಗೆ ಒಂದು ಹುಟ್ಟಿದ ಹುಳ, ಹುಟ್ಟಿದ ಹುಳಕ್ ಸರ್ತಿ ದೇವರ ನೆದರದ.
ಏ ಆದ್ರಿಪ್ಪ ಅದ.
ಕಲ್ಲಿನೊಳಗೊಂದು ಕಪ್ಪದ.
ಹಾ ಹಾ.
ಕಪ್ಪದ ಅಂದ್ರೂ ಕೂಡ ಅದರ ಮ್ಯಾಲೂ ಕೂಡ ದೇವರ ನೆದರದ. ಅದ ಕಲ್ಲಿನೊಳಗೆ ಕೂತದ, ಭಗವಂತ ಕೈಲಾಸ ತಗದಾನ.
ಹೌದಾ?
ಮತ್ತು ಕಲ್ಲಿನೊಳಗೆ ಕೂತಂತ ಕಪ್ಪಿನ ಯಾರಿಗೆ ನಾವು ಹೋಗಿ ಅನ್ನ ಹಾಕ್ತೀವನ್ನ ಇಲ್ಲ.
ಏನ್ ನೀರ್ ಕುಡಿಸ್ತೇವೆ ಕಪ್ಪಿಗೆ?
ನೀರು ಕುಡಿಸ್ತೇವನ್ನ ಇಲ್ಲ. ಅದಕ್ಕೂ ಭಗವಂತನ ಆಶೀರ್ವಾದ.
ಹೌದ್ರಿಪ್ಪ, ಹೌದು.
ಒಂದು ನಾಯಿಗೂ ಕೂಡ ಅದ. ಇಂಥ ಭಗವಂತನ ಆಶೀರ್ವಾದ ಸಾಕಷ್ಟು ಅದ ಅಣ್ಣ. ನೀ ಏನ್ ಹಂಗೇನು ಮಾತಾಡ್ಲಿಕ್ಕೆ ಹೋಗಬೇಡ, ಇರ್ಲಿ.
ಹಾ ಹಾ.
ನೀ ಏನ 50 ವರ್ಷ ಆಗ್ಯಾವ ತಿಳಿದಿಲ್ಲ.
ಹೌದು.
ನನಗೆ 25 ವರ್ಷ ಇಟ್ಕೊಂಡ ಮಾತಿ.
ಹಾ ಹಾ ಹಾ.
ಹೌದಿಲ್ಲ?
ಹೌದು.
ಆದ್ರೂ ಕೂಡ ನಾನು ಮಾತು ಹೇಳ್ತೀನಿ.
ಏನ್ ಹೇಳ್ತೀರಿಪ್ಪ ಮಾತಾ?
ನಿನಗ 50 ವರ್ಷಕ್ಕೆ ಏನಲ್ಲ, ಪಕ್ಕ 60-70 ವರ್ಷದವ್ರ ಕೈಯಾಗ ಮುಗುಳಾಳ ಸುಮಿತ್ರನ ಸಾನಿಗೆ ಸಾನಿಸಿ ಸಾಸಿ ಸೋಸಿ ಸೋಸಿ ತೆಗೆದ್ರ ಹಾಲು ಮತ್ತದ ವಿಷಯ.
ಹಾ ಹಾ. ಹಾಲು ಮತ್ತು ಇದೇ ಬಿಜಾಪುರ ಜಿಲ್ಲಾದಾಗೆ ಆಗ್ಯದ.
ಇದೇ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ನಾದಕೇಡಿ ಒಳಗ್ ಪಕ್ಕ ಸಾನಿಗೆ ಸಾಣಿಸಿ ಸಾಣಿಸಿ ಸೋಸಿ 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 ತೆಗೆದಾರ.
70 80 ವರ್ಷ ನಾವು.
ಅದು ನಿನಗೆ 50 ವರ್ಷದ ಅನುಭವ.
ಹಾ ಹಾ.
50 ನನಗ ವಯಸ್ಸಾಗಿರ್ಲಿಲ್ಲ, 70 ವರ್ಷದವ್ರಿದ್ದರ ಕೈಯಾಗ ಸಾಲಿಗೆ ಅದ ನಂದ.
ಹೌದು. ನಿನಗೆ 20-25 ವರ್ಷ ಹಚ್ಚಿ ಕಡೆ.
ಮತ್ತ ಅವ್ರಕ್ಕಿಂತ ನೀನ್ ದೊಡ್ಡವಲ್ಲ, ನಾ ನಿನಕ್ಕಿಂತ ನಾ ದೊಡ್ಡಕ್ಕೆಲ್ಲ ಅನ್ನುವಂತ ಮಾತನ್ನ ನಿನಗೆ ಹೇಳಿ ಬಾಳ ಒಂದು ಮಾತು ಹೇಳಿದ ಅಣ್ಣ.
ಹಾ ಹಾ. ಏನ್ ಹೇಳ್ರಿಪ್ಪ ಇಲ್ಲ. ಹೇಳಿ. ಏನ್ ಹೇಳಿದ್ರಪ್ಪ ಅಣ್ಣ?
ಸೂರಮ್ಮದೇವಿ ಮುಂದಿನ ಜನ್ಮ ಯಾವ್ದೈತಿ ತಿಳ್ಕೊಳ್ಳಿನ್ಯ.
ಹಾ ಹಾ, ಕೇಳಿದಾಗ ಏನು ಅಣ್ಣ ಏನು ಬಂದಿಲ್ಲ.
50 ವರ್ಷದ ಅನುಭವ ಎನ್ನ, 50 ವರ್ಷದ ಅನುಭವ ನಿನ್ನ ಪುರಾಣ ಪುಸ್ತಕ ತೆಗೆದು ಮುಚ್ಚಿಡು.
ಎಲ್ಲದ ನಿಮ್ಮ ಅನುಭವ?
ಬೀರಾಣ ದೇವರ ಇತಿಹಾಸ ಬ್ಯಾರೇನೆ ಬರ್ದಾರ, ಮಾಳಪ್ಪಂದ ಬ್ಯಾರೇನೆ ಬರ್ದಾರ. ಮಾಳಿಂಗರಾಯ ಬೀರಾಣ ದೇವರ ಮಾಳಿಂಗ್ರ ಹುಟ್ಟಬೇಕಾದ್ರೆ ತಂದೆ ತೂಕಪರ ಸತ್ತ ನಂತರ ಹುಟ್ಟನಂತೆ ಬರ್ದಾರ, ಅದನ್ನೇನು ಮುಚ್ಚಿಡೋನು.
ಹೌದು.
ನಾ ಪುರಾಣ ವಿಷಯ ನಿನಗೆ ಹೇಳಕತ್ತಿಲ್ಲ.
ಹಾ ಹಾ.
ಇದೇನು 5 ಸುತ್ತ ಹಾಕಿದ ಮಾಯಕ್ಕನ ತಿಳಿಲ್ಲ.
ಹಾ ಹಾ.
ಪುರಾಣಬದ್ಧವಾಗಿ ಹೇಳಕತ್ರ ಸಿದ್ಧಾಟಿಕೆ ವಿಷಯ ಹೇಳಕತ್ತಿನ, ಸಿದ್ಧಾಟಿಕೆ ವಿಷಯ.
ನೀ ಮೂರ್ ಸುತ್ತ ಅಂದಿದಕ್ ನಾವು ಹೇಳೇವ ಐದ್ ಸುತ್ತ ಅಂತ ಹೇಳಿ.
ನಾ 5 ಸುತ್ತ ಸಿದ್ಧಾಟಿಕೆ ಹಚ್ಚಿ ಮಾತಾಡೋದು ತಿಳಿನ ನಾನು.
ಹೌದಾ?
ನೀ ಹೇಳಿದ ಮಾಯಕ್ಕನ ಅವತಾರ ಎಲ್ಲಿ? ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಸೂರ್ಯಬಾನದಾಗ ಸೂರಮ್ಮನ ಕೊಳ್ಳ ಅಂತೇಳಿ ಸದ್ಯ ಕರೀತಾರ. ನಾನು ಬಹಳ ದೂರ ಇಲ್ಲ ರಾಮದುರ್ಗ ತಾಲೂಕದಿಂದ. ಸೂರಮ್ಮ ನೆನದಾಳ ಇಲ್ಲ ಅನ್ನಂಗಿಲ್ಲ.
ಅಲ್ಲೇ ಯರಗಟ್ಟಿ ಬಾಜುಕದ.
ಹೌದಿಲ್ಲ?
ಯರಗಟ್ಟಿ ಬಾಜುಕೆ ಅದ.
ಬಹಳ ದೂರ ಇಲ್ಲ ಅದಾಳಲ್ಲಿ. ಅಲ್ಲಿ ನೆನದಾಳ.
ಹೌದಾ?
ಅದಕ್ಕಿಂತ ಮೊದಲಕ್ಕೆ ಪವಾಡ ಮಾಡಿಲ್ಲ ನಕ್ಕಿ.
ಏ ಮಾಡಿದ್ರಿ ಪವಾಡ.
ಎನ್ನ 50 ವರ್ಷದ ಅನುಭವನಿಂದ.
ಹಾ ಹಾ ಹಾ. ಇದೇ ನಿಮ್ಮ
ಮತ್ತಾಕೆ ಅವತಾರ ಅಲ್ಲೇ ಮುಗಿದ ಹಳದ ನಂತರ ಒಮ್ಮೆಗೆ ಸೂರಮ್ಮನ ಕೊಳ್ಳಕ್ಕನ ಹೋದಳನಕಿ.
ಏನು ಪವರ್ ಮಾಡ್ಲಾರೆ?
ಆಕೆ ಅವತಾರ ಅಲ್ಲೇ ಮುಗಿದ ಅಂತ ಅಂದಪ್ಪ ಅಂದ್ರೆ ನಂದೊಂದು ಮಾತು ನಿನಗ.
ಏನಂದ್ರಿಪ್ಪ ಮಾತ್ ನಿಮ್ದ?
ಮಾಳಿಂಗರಾಯನು 7 ಅವತಾರ ಅದಾವ, 6ನೇ ಅವತಾರ ದೇವರಿಗಳೇ ಬಪ್ಪಣ್ಣ.
ಹೌದಾ?
ದೇವರುಗಳೇ ಬಪ್ಪಣ್ಣ ಯಾವಾಗ ಅವತಿ ಅದ?
ಯಾವಾಗ್ರಿಪ್ಪ?
ಕಂಬಾರ ಕಾಳಣ್ಣನ ಕುಲಿಮೆಯೊಳಗ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಬೇಕಾರೆ ಪಂಚಡಂಗಿ ವಾಯುಗಂಗಳ ರುಮ್ಮು ಚೂರಿ ಬೇಕಾದ ಅವಾಗ ಅವತಿ ಆಗ್ಯಾನ.
ಅವತ್ಯಾಗಿ ಹೌದಾ?
ಅವೇ ದೇವರುಗಳೇ ಬಪ್ಪನ ಅವನ ಅವತಾರ ಅಲ್ಲೇ ಮುಗಿಯುತ್ತ, ಮತ್ತ ಅಲ್ಲೇ ಆಗ್ಬೇಕ. ಮುಂದೆ ಮಾಳಪ್ಪ ಯಾಕೆ ಹುಟ್ಟಿ ಬಂದ ಹೇಳಂದ್ರ ನಾ
ಏಳೇ ಅವತಾರಕ್ಕ.
ಹಂಗ ಹಿಂದ ಅದಾವ.
ಹಾ ಹಾ.
ನೀ ಸುಮ್ಮ ಮಾತಾಡಬೇಡಣ್ಣ.
ಹೌದಾ?
ಮತ್ತ ಅಲ್ಲಿ ಮಾಯಕ ಸೂರಮದೇವಿ ಮುಗಿದ್ರ ಮತ್ತ ಇಲ್ಯಾಕ ಮಾಳಿಂಗರಾಯ ಮತ್ತ ಅವತಾರ ಯಾಕೆ ಮತ್ತು ಬರ್ಬೇಕಾಗಿತ್ತು?
ಹಾವ್ಕನೆ ಒಟ್ಟ ಭಾವುಕನ ಮಾಡ್ರಿ ಸರ.
ಈ ಸದ್ಯ ಬೀರದೇವರ, ಬೀರದೇವರ ಹಿಂದಿನ ಅವತಾರ ವೀರಭದ್ರ, ವೀರಭದ್ರ ನಂತರ ಅವತಾರ ಶಿವಪದ್ಮ.
ಹೌದಾ? ಹಾ ಹಾ, ವೀರಭದ್ರ. ಹೌದಾ?
ಶಿವಪದ್ಮ ಹಿಂದಿನ ಅವತಾರದ.
ಹೌದು.
ಶಿವಪದ್ಮ ಆದ ನಂತರ ಶಿವಪದ್ಮನ ಅವತಾರ ಮುಗಿದಿತ್ತು. ಎಲ್ಲಿ ಮುಗಿತಿ?
ಏನ್ರಿಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮೆಯೊಳಗ ನಮ್ಮ ಕುರುಬರೆಲ್ಲ ಶಿವ ಕುಡ್ಕೊಂಡು ಕುರಿ ಹಾಲಿನಿಂದ ಗುಡಿ ಕಟ್ಟಾರ, ನೋಡಾಕ್ ಸಿಗ್ತದ.
ಸಿಗ್ತದ್ರಿಪ್ಪ ನೋಡ್ಲಾಕ.
ಹೌದಿಲ್ಲ?
ಹೌದಾ?
ಮತ್ತ ಪದಮಗೊಂಡನ ಅವತಾರ ಮುಗಿದಿತ್ತು. ಮುಂದೆ ಬೀರಪ್ಪನ ಅವತಾರದ ಯಾಕೆ ಹುಟ್ಟಿ ಬಂದವ?
ಯಾಕೆ ಹುಟ್ಟಿ ಬಂದ? ಏನ್ ಪವರ್ ಇಲ್ಲಾರ ಹುಟ್ಟಿ ಬಂದ ನಾವ?
ಅಣ್ಣ, ನಿನ್ನ 50 ವರ್ಷದ ಅನುಭವ ತಗೊಂಡು ಮುಚ್ಚಿಡೋನು.
ಹಾ ಹಾ.
ನೀ ಅಲ್ಲೇ ನನ್ನ ಮಗಳ ಮುಂದೆ ಮಾಡ ಮನ್ಯಾಗ 50 ವರ್ಷದ ಅನುಭವ.
ಹಾ ಹಾ. ಇದನ್ಯಾಗ
ಅಲ್ಲೇ ನಮ್ಮ ಮಮ್ಮಿ ಮುಂದೆ, ಮಮ್ಮಿ ಮುಂದೆ ಒಂದು ನಿಮ್ಮ ಅಪ್ಪಂದ ಈ ಕಡೆ ತಂಗಿ ಕಡೆ ನೀ ಹೇಳಿದಿಲ್ಲ.
ಹೌದು. ನಮ್ ಕಡೆ ಬಂದ್ರೆ ಎಮ್ಮೆ ಕೇಳಕ್ ಹಸ್ತಿ.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನ್ ಹೇಳ್ರಿಪ್ಪ? ಇಲ್ಲ.
ಅನ್ನು ಕೂಡ ಹೇಳಿದ.
ಏನ್ ಹೇಳಿದ್ರಿಪ್ಪ?
ತಂಗಿ ಸ್ವರೂಪನಿಕಿ ಅಣ್ಣ ಯಾರು?
ಹಾ ಹಾ.
ರಾವಣ.
ಹೌದಾ?
ತಂಗಿ ಸ್ವರೂಪನಿಕಿ ರಾವಣನ ಮೇಲೆ ಮನಸ್ಸು ಮಾಡಲು.
ಹೌದಾ?
ರಾಮಾಯಣ ವಿಷಯದಾಗ ಬರ್ಲಾಕತ್ತಂದ್ರ ಕೆಲವೊಂದು ಸಂದರ್ಭದ ಗಜ್ಜಿಗೆ ಒಮ್ಮೆ ಉದಿ ಅನಿಸಿನ ಕೆಲವೊಂದು ಮಂದಿ ನಮ್ಮ ಅಣ್ಣನಲ್ಲ.
ಏ ಅಣ್ಣಗೆ ಹೆಂಗ ಅನಿಸ್ತರಿ?
ಅಣ್ಣ ಮತ್ ನಮ್ಮ ಹೋದನ.
ಹೌದು.
ಹೌದಿಲ್ಲ?
ಇರೋದು ಪಾರ್ಟಿಗೆ.
ಅಣ್ಣ ಅಂದ್ರೆ ಬ್ಯಾರೆದವ್ರು ಹೇಳ್ತೀನಿ.
ಹಾ ಹಾ ಆಳಿಗೆ ಪಿಂಡ ಅಂತವ್ರಿಗೆ.
ಹಾ, ಅವರೆಲ್ಲ ಅರ್ಧ ಅರ್ಧ ಕುಡ್ದಾರ ಅದ್ರಾಗ.
ಹೌದಾ?
ಅವ್ರಿಗಿಂತ ಮಿಕ್ಕಿದ ಮಗಳ ನಾನಿದ್ದೀನಿ.
ಹೌದಾ? ಗಜ್ಜಿಗಮ್ಮ ಹೋದ.
ಹೌದಿಲ್ಲ?
ಹೋದ ಅಂದಾರ್ರಿ.
ಅದಕ್ಕಾಗಿ ಮಾತನ್ನ ಹಂಗ ಮಾತಾಡಬೇಡ.
ಹೌದಾ?
ಯಾಕ ಸೂರ್ಪನಿಕೆ ಮನಸ್ಸು ಮಾಡಿಲ್ಲ?
ಹಾ ಹಾ ಏನ್ ಹೇಳಿದ್ರಿ?
ಹೇಳದಕ್ಕೆ. ಎಲ್ಲ ಅವ್ನ್ ಲಗ್ನ ಆಗ್ತಿರ್ತಾರ, ಲಗ್ನ ಆಗಲಿಲ್ಲ. ಯಾಕಪ್ಪ ಅಂದ್ರೆ ಆಕಿ ಮುಂದೆ ಮನೆ ಹೋಗೋದು ಏನೇನು ಕತ್ತಿ ಬಿಡು.
ಹೌದಾ?
ಹೌದಿಲ್ಲ?
ಹೌದಾ?
ತಂಗಿ ಸೂರ್ಪನಿಕೆ ಬಂದ ರಾವಣ ಹೇಳ ಅನ್ನಗ.
ಏನಂತ ಹೇಳಿದ್ರಪ್ಪ?
ಜನ ಹಿಂಗ ನನ್ನ ಅವಮಾನ ಮಾಡ್ಯಾರ ತಿಳ್ಕೊಂಡು.
ಹೌದು.
ಅದೇ ಸೇಡಿಟ್ಟುಕೊಂಡು ಯಾರು ಅನ್ನ ರಾಮ ರಾವಣ ಸೀತಾನ ಮೇಲೆ ಯಾಕೆ ಮನಸ್ಸು ಮಾಡಿದ?
ಹೌದಾ?
ಸೀತಾನ ಯಾಕೆ ಒಯ್ದ?
ಯಾಕೆ ಹೋಯ್ದಪ್ಪ ಲಂಕಾಪದನಕ?
ತಂಗಿಗೆ ಎಲ್ಲ ಬಡವ ಬುದ್ಧಿ ಹೇಳ್ಬೇಕಾಗಿತ್ತಲ್ಲ.
ಹೌದು.
ಸೂರ್ಪಣಿಕೆಗೆ.
ಹೌದು.
ನನ್ನ ತಂಗಿಗೆ ಮೋಸ ಮಾಡ್ಯಾನಪ್ಪ ಅಂದ್ರೆ ಮತ್ತೊಬ್ಬನ ಹೆಣ್ಣಿನ ಮೇಲೆ ಮೋಸ ಮಾಡಕತ್ತಿ.
ಹೌದು.
ಎನ್ನ ಹಿಂಗ ಮಾತಾಗಿರ್ಬಾರ್ದ.
ಹೌದು.
ಹುಲ್ಲಾಗ ನಾಯಿ ಇದನ್ನ ಮಾಡಿದಂಗ ಆಗಿರ್ಬಾರ್ದು.
ಏನ್ರಿ ಅದು ಟಿಮ್ ಟಿಮ್ ಅಣ್ಣ?
ಹಾ.
ಹೌದು ಹೌದು.
ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಸಿದ್ಧಾರ್ಥಿಯೊಳಗ ನೀ ಹೆಂಗ ಬರ್ತಿಲ್ಲ?
ಹೌದು.
ನೀ ಗೆಣಿಕೆ ಹಾಕೊಂಡ್ ಬಾ. ಒಂದು ಅನ್ನ ಅವ್ರು ಏನ್ ಹಾಡ್ತಿರ್ತಾರಲ್ಲ, ನೀ ಎಲ್ಲಾ ಗೆಣಿಕೆ ಹಾಕೊಂಡ್ ಬರ್ತಾರೆ.
ಹೌದು.
ಸಿದ್ಧಾರ್ಥಿ ಖುಷಿ ಎತ್ತಿದ ಕೈ ಇದು ಇದು.
ಇನ್ನೊಮ್ಮೆ ಮಾತಾಡಕ್ಕಾರ ರಾಮಾಯಣನ ಫಸ್ಟಿಗೆ ಹಚ್ಚಿದ್ರೆ ನಿಮ್ಮದು ದಗದ ಬ್ಯಾರೆ ಬಾ ಮತ್ತೆ ಬ್ಯಾರೆ.
ಎಲ್ಲಿ ಹಚ್ಚಲ ಅವರು ಹಚ್ಚಲ, ನೀ ಎಲ್ಲಿ ಹಚ್ಚಲ ಅಲ್ಲೇ ಬಿಡ್ತೀನಿ ನಾನು ರಾಮಾಯಣ.
ಅಲ್ಲೇ ನಮ್ಮ
ರಾಮಾಯಣ ಮಹಾಭಾರತ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯ ಇಲ್ಲ. ತಾಯಿ ಬಳಗರು ಕೂಡ್ಯಾರ ತಮ್ಮ.
ಏನ್ ಹೇಳ್ಬೇಕತ್ರಿ ತಾಯಿ ಬಳಕ?
ಎದ್ದು ಹೋಗಿರ್ತೀವಿ. ತಾಯಿ ಬಳಗರು ಕೂಡ್ಯಾರ ಅಂತ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನ್ರಿಪ್ಪ ಮಾತದ?
ತಾಯಿಯ ಕರಳ ಎಂತದೈತಿ ಒಂದು ಮಾತು ಹೇಳಿದ.
ಎಂತದ್ರಪ್ಪ ಕರುಳ?
ನಾ ಮುತ್ತಿನ ಮುಗುಣತ್ತದ ಮಾತು ಹೇಳಿನ, ಮುಗುಣತ್ತಿಗೆ ಮತ್ತು ದೇವರಿಗೆ ತೂಕದ ತೂಕ ಸಮ ಐತಿ ಅಂತೇಳಿ.
ಹೌದ್ ಹೌದು ಹೌದು.
ಒಂದ್ ಯಾವ್ದೋ ಒಂದು ವಚನ ಹೇಳಿ, ಇಲ್ಲಿ ಗಂಡ ಹೆಚ್ಚೈತಿ.
ಹಾ ಹಾ ಹಾ.
ಇಲ್ಲಿ ಹೆಣ್ಣ ಗಂಡ ವಿಷಯ ಮಾತಾಡ್ಲಕತ್ತಿಲ್ಲ. ಮತ್ತೆ ಗಂಡ ಹೆಚ್ಚಿದ್ರೆ ಅಲ್ಲಿ ಹೆಚ್ಚು ಮಾಡ್ಬೇಕಾಗಿತ್ತು.
ಹಾ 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 ಒಟ್ಟ
ನಾರಿ ನರಸೆ ಕಮ್ ನಹಿ ಹೈ ಅಂತೇಳ್ರು.
ಹೌದು.
ನೀ ಹೆಂಗ್ ಹಿಂದಿ ಒಳಗಿರ್ತ, ನಿನಗೂ ಒಂದು ಪೋಸ ನಂದು ಇರ್ತದ.
ಹೌದು, ಹೆಣ್ಣು ಮಾಯಿ.
ಪುರುಷರಿಗಿಂತ ಮಹಿಳೆಯರು ಎದರಾಗೂ ಕಡಿಮೆ ಇಲ್ಲ.
ಹೌದಾ? ಅದಕ್ಕ ಅಂದಾರ್ರಿ ಹೆಣ್ಣು ಮಾಯಿ ನಾಯಿ.
ಗಂಡು ಹಾ.